ಬ್ರಹ್ಮ ಮುಹೂರ್ತದಲ್ಲಿ ನಾವೆದ್ದು ಪೂಜೆಯನ್ನು ಮಾಡುವಂಥದ್ದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿಕ್ಕೆ ರೂಢಿ ಮಾಡ್ಕೋಬೇಕು ಅಂತಂದರೆ ಈ ಥರ ಮಾಡ್ಬೋದು. ಈ ಪೂಜೆಯನ್ನು ಮಾಡಿಬಿಟ್ಟೇ ನಾನು ಕಳೆದ ವರ್ಷ ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೆ, ಅದೇ ಸೈಟ್ ತಗೊಳ್ಳುವಂಥದ್ದು. ಇವತ್ತು ಸೈಟ್ ತಗೊಳ್ಳೋದ್ರ ಜೊತೆಗೆ ಮನೆಯೂ ಕೂಡ ಕಟ್ಟಿಸ್ತಾ ಇದ್ದೀವಿ. Hi, hello, welcome welcome back to my YouTube channel Meena Shivu. ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಹೇಳ್ತೀವಿ. ಈ ಸಮಯ ಇಡೀ ದಿನದಲ್ಲೇ ಅತ್ಯುತ್ತಮವಾದಂಥ ರಿಸಲ್ಟನ್ನು ಕೊಡುವಂಥ ಪವರ್ಫುಲ್ ಆದಂಥ ಟೈಮ್ ಅಂತ ಹೇಳ್ಬೋದು. ಈ ಸಮಯದಲ್ಲಿ ನಿಮ್ದು ಯಾವುದೇ ಕಾರ್ಯಸಿದ್ಧಿಗೋಸ್ಕರ ನೀವೇನಾದರೂ ಆ ಸಮಯವನ್ನು ಸೂಕ್ತವಾಗಿ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಸಮಯದಲ್ಲಿ ಸರಿಯಾದ ಮಾರ್ಗದಲ್ಲಿ ನೀವೇನಾದರೂ ನಿಮ್ಮ ಕಾರ್ಯವನ್ನು ಪ್ರಸ್ತುತಗೊಳಿಸ್ತಾ ಹೋದ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟ್ ನಿಮ್ಮದಾಗತ್ತೆ ಅಂತ. ಆ ಪ್ರಕಾರವಾಗಿ ನಾನು ಕಳೆದ ವರ್ಷ ವಿಘ್ನೇಶ್ವರನ ಒಂದು ಪೂಜೆಯನ್ನು ಇದೇ ಸಮಯಕ್ಕೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ಬಿಟ್ಟು ಇಪ್ಪತ್ತೊಂದು ದಿನ ಪೂಜೆಯನ್ನು ಮಾಡಿದ್ದೆ. ಅದು ಒಂದು ಸಂಕಲ್ಪವನ್ನು ಇಟ್ಕೊಂಡ್ಬಿಟ್ಟು ಯಾವುದೋ ಒಂದು ಸಂಕಲ್ಪದ ಮೇರೆಗೆ ಯಾವುದಾದ್ರೂ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಆ ಪ್ರಕಾರವಾಗಿ ನಾನು ಒಂದು ಸಂಕಲ್ಪವನ್ನು ಇಟ್ಕೊಂಡ್ಬಿಟ್ಟು ಪೂಜೆಯನ್ನು ಕೈಗೊಂಡಿದ್ದೆ. ಅದು ನನಗೆ ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ಕೊಡ್ತು ಅಂತ ಹೇಳ್ಬೋದು. ಯಾವುದು ಅಂತ ಹೇಳಿದರೆ, ಲಾಸ್ಟ್ ಇಯರ್ ನಾನು ಮಾಡ್ಕೊಂಡಿರುವಂಥ ಸಂಕಲ್ಪ ಯಾವುದು ಅಂದರೆ ಸೈಟ್ ತೊಗೊಳ್ಬೇಕು ಅನ್ನುವಂಥದ್ದು. ಆ ಪ್ರಕಾರವಾಗಿ ನಾವು ಏಪ್ರಿಲ್ ತಿಂಗಳಲ್ಲಿ, ಕಳೆದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಸೈಟನ್ನು ಕೂಡ ತೊಗೊಂಡ್ವಿ. ಅದೇ ಜಾಗದಲ್ಲಿ ಇವಾಗ ನಾವು ಮನೆಯೂ ಕೂಡ ಕಟ್ಟಿಸ್ತಾ ಇದ್ದೀವಿ. ಹಾಗಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ಥರ ಪೂಜೆಯನ್ನು ಮಾಡಬೇಕು, ಅದ್ರ ಜೊತೆಗೆ ನಮ್ಮ ಮೈಂಡ್ಸೆಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವುದೋ ಒಂದು ಸಂಕಲ್ಪ ನಾವು ಮಾಡ್ಕೊಳ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ಸಂಪೂರ್ಣವಾದಂಥ ನಂಬಿಕೆಯನ್ನು ಇಡಬೇಕು. ಅದ್ರ ಜೊತೆಗೆ ಮ್ಯಾನಿಫೆಸ್ಟೇಷನನ್ನು ಮಾಡ್ಕೋಬೇಕು, ಅಫರ್ಮೇಷನ್ ಕೂಡ ಮಾಡ್ಕೋಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂಡಿರುವಂಥ ಅಫರ್ಮೇಷನ್ ತುಂಬ ಅಂದರೆ ತುಂಬಾ ಪವರ್ಫುಲ್ ಆದಂಥ ರಿಸಲ್ಟನ್ನು ಕೊಡ್ತಾ ಹೋಗುತ್ತೆ ಅಂತ. ಸೊ ಹಾಗಾದರೆ ಯಾವ ರೀತಿ ಮಾಡೋದು ಏನು ಅನ್ನುವಂಥದ್ದನ್ನು ಒನ್ ಬೈ ಒನ್ ಎಲ್ಲವನ್ನು ಕೂಡ ಡೈರೆಕ್ಟಾಗಿ ಹೇಳ್ತಾ ಹೋಗ್ತೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ಹಾಗೆ ನೀವು ಕೂಡ ಟ್ರೈ ಮಾಡ್ಬೋದು. ಯಾವ ರೀತಿ ಮಾಡೋದು ಅಂತ ಹೇಳ್ಬಿಡ್ತೀನಿ. ಮೊದಲನೇದಾಗಿ ಇದು ವಿಘ್ನೇಶ್ವರನ ಪೂಜೆ ಆಗಿರುತ್ತೆ. ಈ ಪೂಜೆಯನ್ನು ಇಪ್ಪತ್ತೊಂದು ದಿನ ಬೇಕಾದರೂ ಮಾಡ್ಬೋದು, ಒಂಬತ್ತು ದಿನ ಬೇಕಾದರೂ ಮಾಡ್ಬೋದು, ಅಥವಾ ಐದು ದಿನ ಬೇಕಾದರೂ ಮಾಡ್ಬೋದು. ನಿಮ್ಗೆ ಯಾವುದೋ ಪರ್ಸ್ನಲ್ ಪ್ರಾಬ್ಲಮ್ ಇದ್ದು, ಹೆಲ್ತ್ ಇಶ್ಯೂ ಇದ್ದು, ಬ್ರಾಹ್ಮ ಮು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಎದ್ಬಿಟ್ಟು ಪೂಜೆಯನ್ನು ಮಾಡಲಿಕ್ಕೆ ನನಗೆ ಆಗಲ್ಲ ಅನ್ನುವಂಥವರು ಐದು ದಿನ ಬೇಕಾದರೂ ನೀವು ಮಾಡ್ಬೋದು. ಆದರೆ ಒಂಬತ್ತು ದಿನ ಅಥವಾ ಇಪ್ಪತ್ತೊಂದು ದಿನ ಮಾಡಿದರೆ ತುಂಬಾ ಒಳ್ಳೆಯದು. ನಾನು ಈ ಸಲ ಕೂಡ ಒಂಬತ್ತು ದಿನದ ಒಂದು ಸಂಕಲ್ಪವನ್ನು ಇಟ್ಕೊಂಡ್ಬಿಟ್ಟು ಈ ಸಾರಿನೂ ಕೂಡ ಪೂಜೆಯನ್ನು ಕೈಗೊಂಡಿದ್ದೀನಿ. ಇವತ್ತಿನಿಂದ ಈ ಪೂಜೆಯನ್ನು ಆರಂಭ ಮಾಡಿದ್ದೀನಿ. ಹಾಗಾದರೆ ಯಾವ ದಿನದಂದು ಆರಂಭ ಮಾಡಬೇಕು ಅಂತ ಹೇಳಿದರೆ, ಯಾವುದೇ ಒಂದು ಮಂಗಳವಾರನೂ ಕೂಡ ನೀವು ಆರಂಭ ಮಾಡ್ಬೋದು, ಅಥವಾ ಅಮಾವಾಸ್ಯೆಯ ನಂತರ ಬರುವಂಥ ಮಂಗಳವಾರ ಅಥವಾ ಬುಧವಾರ ದಿನನೂ ಕೂಡ ನೀವು ಆರಂಭ ಮಾಡ್ಬೋದು. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಬುಧವಾರ ಆಗಿರೋದ್ರಿಂದ ಇವತ್ತು ಆರಂಭ ಮಾಡ್ತಾ ಇದ್ದೀನಿ. ಹಾಗೆ ರಥಸಪ್ತಮಿಯ ದಿನನೂ ಕೂಡ ನೀವು ಈ ಪೂಜೆಯನ್ನು ಆರಂಭ ಮಾಡ್ಬೋದು. ರಥಸಪ್ತಮಿ ದಿನ ನಿಮಗೆ ಮಾಡಲಿಕ್ಕಾಗಿಲ್ಲ ಅಂತ ಹೇಳಿದರೆ ಅಮಾವಾಸ್ಯೆಯ ನಂತರ ಬರುವಂಥ ಯಾವುದೇ ಮಂಗಳವಾರ ಅಥವಾ ಬುಧವಾರ ದಿನ ನೀವು ಈ ಕಾರ್ಯವನ್ನು ಕೈಗೊಳ್ಬೋದು, ಈ ಪೂಜೆಯನ್ನು ಸ್ಟಾರ್ಟ್ ಮಾಡ್ಬೋದು. ಪೂಜೆಯನ್ನು ಮಾಡುವಂಥ ವಿಧಾನ ಬ್ರಹ್ಮ ಮುಹೂರ್ತದಲ್ಲೇ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವೇನೇ ಅಫರ್ಮೇಷನ್ ಮಾಡಿಕೊಂಡ್ರೂ ಕೂಡ ಅದು ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಪ್ರತಿದಿನ ನಾನು ಅಫರ್ಮೇಷನ್ ಮಾಡ್ಕೊಳ್ತಾ ಇರ್ತೀನಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ತೀನಿ ಅನ್ನುವಂಥವರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ನೋಡಿ, ಖಂಡಿತ ರಿಸಲ್ಟ್ ಸಿಗ್ತಾ ಇರುತ್ತೆ. ಈ ಸಮಯದಲ್ಲಿ ಅಫರ್ಮೇಷನ್ ಆಗಿರ್ಬೋದು, ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ಗ್ರ್ಯಾಟಿಟ್ಯೂಡ್ ಆಗಿರ್ಬೋದು, ಸಂಪೂರ್ಣವಾಗಿ ನೇರವಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗುತ್ತೆ. ಯೂನಿವರ್ಸ್ ಕೂಡ ನಿಮಗೆ ಬೇಗನೆ ರಿಸಲ್ಟ್ ಸಿಗಲಿಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ ಅಂತ. ಇದಕ್ಕೆ ನಾವು ಈ ಪೂಜೆಗೆ ಎಲ್ಲ ಸಿದ್ಧತೆಯನ್ನು ಹಿಂದಿನ ದಿನವೇ ಮಾಡಿಟ್ಕೊಂಡಿರಬೇಕು. ಕಂಕಣ ಆಗಿರ್ಬೋದು ಅಥವಾ ಪೂಜಾ ಸಾಮಗ್ರಿಗಳಾಗಿರ್ಬೋದು ಎಲ್ಲನೂ ಕೂಡ ರೆಡಿ ಮಾಡಿಟ್ಕೊಂಡಿರಬೇಕು. ಸಾಮಾನ್ಯವಾಗಿ ನಿಮಗೆಲ್ರಿಗೂ ಗೊತ್ತಿದೆ, ಪೂಜೆಗೆ ಏನೆಲ್ಲ ಬೇಕೋ ಅದೆಲ್ಲ ಸಿದ್ಧತೆ ಮಾಡಿಟ್ಕೊಳ್ಳಿ. ಅಂದರೆ ಗೆಜ್ಜೆ ವಸ್ತ್ರ ಆಗಿರ್ಬೋದು, ಹಾಗೆಯೇ ಅರಿಶಿಣ, ಕುಂಕುಮ, ಆರತಿ ಸಟ್ಟಾಗಿರ್ಬೋದು, ಮತ್ತು ಸಮ್ಮೇವು ಎಲ್ಲವನ್ನು ಕೂಡ ಸಿದ್ಧತೆ ಮಾಡಿಟ್ಕೊಳ್ಳಿ. ಅಂದರೆ ತೊಳೆದು ಇಟ್ಕೊಂಡಿರಿ. ಹಾಗೆ ನಿಮ್ಮ ಮನೇಲಿ ಏನಾದರೂ ವಿಘ್ನೇಶ್ವರನ ಒಂದು ಮೂರ್ತಿ ಇತ್ತು ಅಂದರೆ ಅದನ್ನೇ ನೀವು ಅಭಿಷೇಕ ಮಾಡಿ ಅದರನ್ನೇ ಪೂಜೆ ಮಾಡ್ಬೋದು. ಇನ್ ಕೇಸ್ ಇರಲಿಲ್ಲ ಅಂತಂದರೆ ಅರಿಶಿಣದ ಪುಡಿ ಇರುತ್ತಲ್ವ, ಅದನ್ನು ಹಸಿ ಹಾಲಿನಿಂದ ಉಂಡೆ ಮಾಡಿಬಿಟ್ಟು ನೀವು ಗಣೇಶನನ್ನಾಗಿ ಮೂರ್ತಿ ಮಾಡ್ಕೊಂಡ್ಬಿಟ್ಟು ಅಥವಾ ಗಣೇಶನ ಒಂದು ರೌಂಡ್ ಆದಂಥ ಒಂದು ಗೋಲ್ ಥರ ಮಾಡ್ಕೊಂಡ್ಬಿಟ್ಟು ಆದರೂ ಬೇಕಾದರೆ ನೀವು ಅದನ್ನು ಎಲೆಯ ಮೇಲೆ, ವೀಳ್ಯದೆಲೆಯ ಮೇಲೆ ಇಟ್ಟು ನೀವು ಗಣೇಶ ಅಂತ ಹೇಳಿ ಪ್ರತಿಷ್ಠಾಪನೆಯನ್ನು ಮಾಡ್ಬೋದು. ಪೂಜೆಯನ್ನು ಮಾಡೋಕ್ಕಿಂತ ಮುಂಚೆ ಮೊದಲು ಮನೆಯೆಲ್ಲನೂ ಕೂಡ ಸ್ವಚ್ಛ ಮಾಡ್ಕೋಬೇಕು. ಹಾಗೆಯೇ ಮನೆಯ ಮುಂದೆ ಆ ಹೊಸ್ತಿಲಿಗೆ ಪೂಜೆ ಮತ್ತು ರಂಗೋಲಿಯನ್ನು ಹಾಕಿಬಿಟ್ಟು ತದನಂತರ ಪೂಜೆಯನ್ನು ಆರಂಭ ಮಾಡಬೇಕು. ಪೂಜೆಯನ್ನು ಆರಂಭ ಮಾಡೋದಕ್ಕಿಂತ ಮುಂಚೆ ಗದ್ದಿಗೆಯನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಂದು ಯಾವುದಾದ್ರೂ ಟೇಬಲ್ಲು ಅಥವಾ ಮಣೆ ಇದನ್ನು ಇಟ್ಕೋಬೇಕು. ಅಲ್ಲಿ ಕೆಂಪು ಬಟ್ಟೆಯನ್ನು ಹಾಕಬೇಕು. ಗಣೇಶನಿಗೆ ತುಂಬ ಪ್ರಿಯವಾಗಿರುವಂಥ ಬಟ್ಟೆ ಕೆಂಪು ಬಟ್ಟೆ. ಸೊ ಹಾಗಾಗಿ ಕೆಂಪು ಬಟ್ಟೆಯನ್ನು ವಸ್ತ್ರ ಏನಾದರೂ ಇರುತ್ತಲ್ವ, ಸೊ ಅದನ್ನು ಹಾಕಿ ಅದ್ರ ಮೇಲೆ ಒಂದು ರಂಗೋಲಿಯನ್ನು ಬಿಡಿಸಿ, ಅಷ್ಟದಳದಾದರೂ ಓಕೆ ಅಥವಾ ಸ್ವಸ್ತಿಕಾದರೂ ಓಕೆ ಬಿಡಿಸ್ಬೇಕಾಗತ್ತೆ. ಅದಾದ ನಂತರ ಹಿತ್ತಾಳೆ ಅಥವಾ ತಾಮ್ರ ಅಥವಾ ಬೆಳ್ಳಿಯ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಬಿಟ್ಟು ಅಕ್ಕಿಗೆ ಒಂದು ಸ ಅಕ್ಕಿಯಲ್ಲಿ ನೀವು ಸ್ವಸ್ತಿಕನ್ನು ಬಿಡಿಸಿ ನಂತರ ನೀವು ಅರಿಶಿಣ, ಕುಂಕುಮ, ಗಂಧವನ್ನು ಹಾಕಿ ಮೊದಲು ಕಳಸಗಳಿಗೆ ಪೂಜೆ ಮಾಡಬೇಕು. ಕಳಸಗಳನ್ನು ಪೂಜೆ ಮಾಡಿಬಿಟ್ಟು ಕಂಕಣವನ್ನು ಕಟ್ಟಿ ಪೂಜೆ ಮಾಡಿ ಹೂವನ್ನು ಏರಿಸಿ ಅದಾದಮೇಲೆ ನೀವು ಕೂಡ ಕಂಕಣವನ್ನು ಕಟ್ಕೊಂಡ್ಬಿಟ್ಟು ಗಣೇಶನ ಒಂದು ಅಭಿಷೇಕವನ್ನು ಮಾಡಬೇಕು. ಗಣೇಶನ ಮೂರ್ತಿ ಇತ್ತು ಅಂದರೆ ಅಭಿಷೇಕ ಮಾಡಬೇಕು. ಹಾಲು, ತುಪ್ಪ, ಆಕಳು ಗೋಮೂತ್ರ, ಹಾಗೆ ಜೇನುತುಪ್ಪ ಮತ್ತು ಬಾಳೆಹಣ್ಣು, ಸಕ್ಕರೆ ಇತ್ಯಾದಿಯಿಂದ ನೀವೇನು ಮಾಡಬೇಕಾಗತ್ತೆ, ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡಿ ಮತ್ತೆ ಸ್ವಚ್ಛವಾದಂಥ ನೀರಿನಿಂದ ತೊಳೆದ್ಬಿಟ್ಟು ಗಣೇಶನನ್ನು ಕೂರಿಸ್ಬಿಟ್ಟು ಪೂಜೆಯನ್ನು ಮಾಡಬೇಕು. ಒಂದೇ ದಿನ ನೀವು ಮೊದಲನೇ ದಿನ ಈ ಅಭಿಷೇಕ ಮಾಡಿಬಿಟ್ಟು ಪ್ರತಿಷ್ಠಾಪನೆ ಮಾಡಿದ ನಂತರ ಗಣೇಶನನ್ನು ಪ್ರತಿದಿನವೂ ಕೂಡ ನೀವು ಎತ್ತಿ ಪೂಜೆ ಮಾಡುವಂತಿಲ್ಲ. ಅಂದರೆ ದೇವರನ್ನು ತೆಗೆದುಬಿಟ್ಟು ಪೂಜೆ ಮಾಡುವಂಥದ್ದಲ್ಲ, ಅಲ್ಲೇ ನೀವು ನೀರನ್ನು ಚಿಮುಕಿಸ್ಬಿಟ್ಟು ಪೂಜೆಯನ್ನು ಮಾಡಿ ಎಲ್ಲ ಹಳೆಯ ಹೂಗಳೆಲ್ಲ ಇರುತ್ತಲ್ವ, ಅಂದರೆ ನಿನ್ನೆ ಮುಡಿಸಿದಂಥ ಹೂಗಳೆಲ್ಲ ಇರುತ್ತಲ್ವ, ಸೊ ಅದೆಲ್ಲ ಹೂವನ್ನು ಕೂಡ ತೆಗೆದ್ಬಿಟ್ಟು ಮತ್ತೆ ಹೊಸದಾಗಿ ಕರ್ಕೆ ಪತ್ರೆ ಆಗಿರ್ಬೋದು, ಇಪ್ಪತ್ತೊಂದು ದಳ ಕರ್ಕೆ ಪತ್ರೆಯನ್ನು ಏರಿಸಬೇಕು. ಹಾಗೆ ಪ್ರತಿದಿನವೂ ಕೂಡ ನೀವು ಕೆಂಪು ಹೂವು ಮತ್ತು ಬಿಳಿ ಹೂವನ್ನು ಗಣಪನಿಗೆ ತುಂಬ ಶ್ರೇಷ್ಠ. ಸೊ ಆ ಹೂವುಗಳನ್ನು ಏರಿಸಿ, ಹಾಗೆ ನೈವೇದ್ಯಕ್ಕೆ ನೀವು ಯಾವುದೇ ಥರದ ಒಂದು ಸಿಹಿ ಖಾದ್ಯವನ್ನು ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು, ಮೋದಕವನ್ನು ಮಾಡ್ಬೋದು, ಪಾಯಸವನ್ನು ಮಾಡ್ಬೋದು, ಪಂಚಾಮೃತವನ್ನು ಮಾಡ್ಬೋದು, ಹಾಗೆ ಸಿಹಿ ಪೊಂಗಲನ್ನು ಮಾಡ್ಬೋದು. ಸೊ ಏನು ಬೇಕೋ ನಿಮಗೆ ಅದೆಲ್ಲದನ್ನು ಕೂಡ ನೀವು ಮಾಡಿ ನೈವೇದ್ಯವನ್ನು ಕೂಡ ಮಾಡ್ಬೋದು.
ಈ ಪೂಜಾ ಸಮಯದಲ್ಲಿ
ಸಮಯದಲ್ಲಿ ನೀವು ಸಂಕಲ್ಪ ಮಾಡಿಕೊಳ್ಳುವಂಥದ್ದು ತುಂಬಾ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೋ ಒಂದು ಕಾರ್ಯಸಿದ್ಧಿಗೋಸ್ಕರ ನೀವು ಈ ಪೂಜೆಯನ್ನು ಕೈಗೊಂಡಿದ್ರಿ ಅಂತಂದರೆ ಆ ಕಾರ್ಯಸಿದ್ಧಿಯನ್ನು ಇಪ್ಪತ್ತು ದಿನದ ಇಪ್ಪತ್ತೊಂದು ದಿನ ಮಾಡಿ ಅಥವಾ ಒಂಬತ್ತು ದಿನ ಮಾಡಿ, ಒಂದೇ ಯಾವುದಾದ್ರೂ ಒಂದು ಸಂಕಲ್ಪವನ್ನು ಒಂದನ್ನೇ ಮಾಡ್ಕೋಬೇಕು. ಇವತ್ತೊಂದು ಮಾಡೋದು ನಾಳೆ ಒಂದು ಮಾಡೋದು ಮಾಡಬೇಡಿ. ಯಾವುದೇ ಆಗಿರ್ಬೋದು, ಅದು ನಿಮ್ಗೆ ಏನು ಬೇಕಾದರೂ ಆಗಿರ್ಬೋದು, ಮದುವೆ ಸೆಟ್ಟಾಗೋದಾಗಿರ್ಬೋದು, ಅಥವಾ ಜಾಬಿನ ಬಗ್ಗೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಆಗಿರ್ಬೋದು, ಅಥವಾ ನೀವು ಸೈಟನ್ನು ತಗೊಳ್ಳೋದಾಗಿರ್ಬೋದು, ಮನೆ ಕಟ್ಸೋದಾಗಿರ್ಬೋದು, ಅಥವಾ ಕೌಟುಂಬಿಕ ಕಲಹ ನಿವಾರಣೆಗೋಸ್ಕರ, ಆರೋಗ್ಯ ನಿವಾರಣೆಗೋಸ್ಕರ ಏನು ಬೇಕಾದರೂ ಆಗಿರ್ಬೋದು, ಯಾವುದೇ ಒಂದು ವಿಶ್ ಇರ್ಬೋದು, ಅದನ್ನು ನೀವು ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಈ ಸಮಯದಲ್ಲಿ ಮಾಡ್ಕೋಬೇಕು. ಈ ಪೂಜೆಯಲ್ಲಿ ಮನೆಯರ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರನ್ನು ಕೂಡ ಇನ್ವಾಲ್ವ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಮಕ್ಕಳೇನಾದರೂ ಇದ್ದರು ಅಂದರೆ ನಿಮ್ಮ ಮನೆಯಲ್ಲಿ ಆ ಮಕ್ಕಳಿಗೂ ಕೂಡ ಈ ಗಣೇಶನ ಮೇಲೆ ಒಂದು ಅತ್ಯುತ್ತ ಅದ್ಭುತವಾದಂಥ ಪ್ರೀತಿ ಇರುತ್ತೆ. ಗಣಪತಿ ಹಬ್ಬದಲ್ಲಾಗಿರ್ಬೋದು ಅಥವಾ ಅದರ್ಸ್ ಯಾವುದೇ ಒಂದು ಪೂಜಾ ಸಮಯದಲ್ಲಾಗಿರ್ಬೋದು, ಶಾಲೆಯಲ್ಲಾಗಿರ್ಬೋದು, ಗಣೇಶನ ಬಗ್ಗೆ ಪೂಜೆ ಮಾಡ್ತಾನೆ ಇರ್ತಾರೆ. ಆ ಮಕ್ಕಳಿಗೂ ತುಂಬಾ ಒಲವಿರುತ್ತೆ. ಆ ಮಕ್ಕಳಿಗೂ ಕೂಡ ನೀವು ಇದ್ರ ಬಗ್ಗೆ ತಿಳಿಸ್ಬೋದು. ಹಾಗೆ ನಾನಿಲ್ಲೀಗ ಪ್ರತಿಷ್ಠಾಪನೆಯನ್ನು ಮಾಡಿದೆ. ಹಾಗೆ ನೀವು ಅಲಂಕಾರ ಮಾಡ್ಕೊಳ್ಳಿ, ಯಾವ ಥರ ಬೇಕಾದರೂ ಆ ಥರ ಅಲಂಕಾರ ಮಾಡ್ಕೊಳ್ಳಿ, ಹೂಗಳನ್ನು ಏರಿಸ್ಬಿಡಿ. ಹಾಗೆ ನಿಮ್ಮ ಮನೆಯಲ್ಲಿರುವಂಥ ಎಲ್ಲರಿಗೂ ಕೂಡ ನೀವು ಪೂಜೆ ಆದಮೇಲೆ ಒಂದು ಕರ್ಕೆ ದಳ ಅಥವಾ ಒಂದು ಬಿಳಿ ಹೂವು ಅಥವಾ ಒಂದು ಕೆಂಪು ಹೂವು, ಅದನ್ನು ನೀವು ಕೈ ಮುಗಿದ್ಬಿಟ್ಟು ಮಕ್ಕಳಿಗೆ, ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಕೈ ಮುಗಿದು ಆ ಹೂವನ್ನು ಆ ದೇವರಿಗೆ ಏರಿಸುವಂತೆ ನೀವು ಹೇಳಬೇಕಾಗತ್ತೆ. ಪೂಜೆ ಆದಮೇಲೆ ಮನೆಯಲ್ಲಿ ಯಾರೆಲ್ಲ ಇರ್ತಾರಲ್ವೋ ಅವರೆಲ್ಲರೂ ಕೂಡ ಹಾಗೆ ಸ್ನಾನ ಮಾಡಿ ಮಾಡಿ ಬರ್ತಿರ್ತಾರೆ. ಅವ್ರು ಬಂದಂಥವ್ರು ಈ ಥರ ನೀವು ಅವರು ಕೂಡ ಈ ಥರ ಪೂಜೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೋದು, ಪೂಜೆಯನ್ನು ಕೂಡ ಅವರು ಮಾಡ್ಬೋದು, ಅವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಹಾಗೆ ಅವ್ರಿಗೂ ಕೂಡ ಧ್ಯಾನ ಮಾಡ್ಲಿಕ್ಕೆ ಹೇಳಿ, ಅಲ್ಲೇ ಕೂತ್ಕೊಂಡ್ಬಿಟ್ಟು, ಅಥವಾ ಅವ ಅಫರ್ಮೇಷನ್ ಮಾಡ್ಕೊಳ್ಳೋಕೆ ಹೇಳಿ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಕೆ ಹೇಳಿ. ಸೊ ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ.
ನಾನಿವಾಗ ಪೂಜೆ ಮಾಡ್ತಾಯಿದ್ದೀನಿ. ಗೆಜ್ಜೆ ವಸ್ತ್ರವನ್ನು ಕೂಡ ಹಾಕ್ತಾಯಿದ್ದೀನಿ. ಫೋಟೋನು ಕೂಡ ನಾನು ಇಟ್ಟಿದ್ದೀನಿ. ಸೊ ನೀವು ಕೂಡ ಫೋಟೋ ಇದ್ದರೆ, ಗಣೇಶನ ಫೋಟೋ ಇದ್ದರೆ ನೀವು ಕೂಡ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ನಾನಿಲ್ಲಿ ಫೋಟೋ ಮತ್ತು ವಿಗ್ರಹ ಎರಡನ್ನೂ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಹೂಗಳನ್ನೆಲ್ಲವನ್ನು ಕೂಡ ಏರಿಸ್ತಾ ಇದ್ದೀನಿ. ಹೂಗಳನ್ನು ನಾವು ಮಾರ್ಕೆಟಿಂದ ತಂದಿರ್ತೀವಿ, ಅಲ್ಲೆಲ್ಲ ಧೂಳಾಗಿರುತ್ತೆ. ಸೊ ಏನೋ ಒಂದು ಹೊರಗಡೆಯಿಂದ ತಂದಿದ್ದೀವಿ ಅಂತಂದರೆ ಅದನ್ನು ಶುದ್ಧ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಮತ್ತು ಗಂಜಲ ಅದನ್ನು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಯಾವುದೇ ವಸ್ತುವನ್ನು ಕೂಡ ನಾನು ದೇವರಿಗೆ ಏರಿಸೋದಕ್ಕಿಂತ ಮುಂಚೆ ಅದರಿಂದ ಸ್ವಲ್ಪ ಚಿಮುಕಿಸ್ಬಿಟ್ಟು ಏರಿಸ್ತಾ ಇರ್ತೀನಿ. ಸೊ ಹಾಗೆಯೇ ಹೂವಿನ ಮಾಲೆಯನ್ನು ಕೂಡ ನಾನು ಅದೇ ಥರ ಮಾಡಿಬಿಟ್ಟು ಏರಿಸ್ತಾ ಇರುವಂಥದ್ದು. ಇವಾಗ ಪೂಜೆ ಎಲ್ಲ ಮುಗಿದ ಮೇಲೆ ನಮ್ಮ ಮನೆಯಲ್ಲೂ ಕೂಡ ಎಲ್ಲರೂ ಇನ್ವಾಲ್ವ್ಮೆಂಟ್ ಆಗ್ತಾರೆ, ಈ ಪೂಜೆಯಲ್ಲೂ ಕೂಡ ಇನ್ವಾಲ್ವ್ಮೆಂಟ್ ಆದರು. ಇವಾಗ ನಾನು ಗಣೇಶನಿಗೆ ಸಂಬಂಧಪಟ್ಟಾಗೆ ಸ್ತೋತ್ರವನ್ನು ಹೇಳುವಂಥದ್ದು. ಗಣೇಶ ಸ್ತೋತ್ರವನ್ನು ನಿಮ್ಗೆ ಹೇಳಕ್ಕೆ ಬಂದರೆ ಹೇಳ್ಕೊಬೋದು, ಇನ್ ಕೇಸ್ ಇಲ್ಲ ಅಂತಂದರೆ ಮೊಬೈಲಲ್ಲಿ ನೀವು ಹಚ್ಚಿಡ್ಬೋದು. ಗಣೇಶನ ಒಂದು ಸ್ತೋತ್ರಗಳು ಸಿಗತ್ತೆ, ಸೊ ಅದನ್ನು ನೀವು ಹೇಳ್ಬೋದು. ಗಣೇಶನ ನಾಮಸ್ಮರಣೆಯನ್ನು ಮಾಡಬೇಕು ಆ ಸಮಯದಲ್ಲಿ. ಸೊ ಹಾಗೆ ಪೂಜಾ ಸಮಯದಲ್ಲಿ ಒಂದು ಒಳ್ಳೆ ವೈಬ್ರೇಷನ್ ಇರಬೇಕಲ್ವ, ಒಳ್ಳೆ ಮೂಡ್ ಇರಬೇಕಲ್ವ. ಸೊ ಅದಕ್ಕೋಸ್ಕರ ಆ ಒಂದು ವೈಬನ್ನು ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿದರೆ ನಾವಲ್ಲಿ ಪೂಜಾ ವಾತಾವರಣದಲ್ಲಿ ಸ್ವಲ್ಪ ಈ ಥರ ಹಾಡುಗಳಾಗಿರ್ಬೋದು, ದೇವರಿಗೆ ಸಂಬಂಧಪಟ್ಟಿರುವಂಥ ಹಾಡುಗಳು, ಭಜನೆಗಳು ಅಥವಾ ಸ್ತೋತ್ರಗಳು ಎಲ್ಲವೂ ಕೂಡ ನಮಗೆ ಕಿವಿ ಮೇಲೆ ಬೀಳ್ತಾ ಇದ್ವು ಅಂತಂದರೆ ಮನೆಯಲ್ಲೇನೋ ಒಂಥರ ಖುಷಿ ಇರುತ್ತೆ. ಹಾಗೆ ಮನೇನು ಪೂಜೆನೂ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಸೊ ಆ ಥರ ನನ್ನ ಭಾವನೆ. ದೇವರ ಪ್ರತಿಷ್ಠಾಪನೆಯ ನಂತರ ಸಂಕಲ್ಪ ಮಾಡ್ಕೊಳ್ಬೇಕು. ಸಂಕಲ್ಪಕ್ಕೋಸ್ಕರ ಒಂದು ತೆಂಗಿನಕಾಯನ್ನು ತಗೊಳ್ಬೇಕು. ಅದರಲ್ಲಿ ಅಕ್ಷತೆ ಕಾಳು ಮತ್ತು ಹೂವು ಎಲ್ಲವನ್ನು ಕೂಡ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಿಮಗೆ ಏನು ಬೇಕಲ್ವ, ಯಾವ ಒಂದು ವಿಷಯನ ತೊಗೊಂಡಿದ್ದೀರಾ ಆ ವಿಷಯನ ಸಂಕಲ್ಪ ಮಾಡ್ಕೋಬೇಕು. ನೀವು ಹಾರ್ಟ್ಲಿ ತುಂಬ ಹೃದಯಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಅದನ್ನು ನೀವು ವಿಷನ್ನು ನೀವು ಹೇಳ್ಕೋಬೇಕಾಗತ್ತೆ. ನನಗೆ ಈ ಥರದ್ದೊಂದು ಬೇಕು ಭಗವಂತ, ನನಗೆ ಕರುಣಿಸು ಅಂತ ಹೇಳಿ ಕೇಳ್ಕೋಬೇಕಾಗತ್ತೆ. ಆ ಥರ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟು ಆ ತೆಂಗಿನಕಾಯಿಯನ್ನು ಕೂಡ ಪ್ರತಿನಿತ್ಯನೂ ಪೂಜೆ ಮಾಡಬೇಕು. ಸೊ ಅದನ್ನು ಗಣೇಶನ ಪಕ್ಕದಲ್ಲೇ ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ನಾನಿಲ್ಲೇ ಪಕ್ಕಕ್ಕೆ ಇಟ್ಟಿದ್ದೀನಿ. ನಂತರ ನೀವು ಧೂಪ ದೀಪ ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ಮನೆಯಲ್ಲೂ ಕೂಡ ಪೂಜೆ ಮಾಡ್ಕೋಬೇಕು. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡದೆ ನೀವು ಯಾವುದೇ ಬೇರೆ ಪೂಜೆಯನ್ನು ಮಾಡಿದರೆ ಅದು ಫಲವನ್ನು ಕೊಡೋದಿಲ್ಲ. ಸೊ ಹಾಗಾಗಿ ಮನೆಯಲ್ಲೂ ಕೂಡ ಫಸ್ಟು ಪೂಜೆಯನ್ನು ಮಾಡ್ಕೋಬೇಕು. ಪೂಜೆ ನಂತರ ನೀವೇನು ಮಾಡಬೇಕಾಗತ್ತೆ, ಗಣೇಶನಿಗೆ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಒಟ್ಟಿಗೆ ಮನೆ ದೇವರಿಗೆ ಮತ್ತು ಗಣೇಶನಿಗೆ ಒಟ್ಟಿಗೆ ನೀವು ಮಾಡ್ಬೋದು. ಸೊ ನಾನಿವಾಗ ಪೂಜೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಗಣೇಶನ ಮುಂದೆ ಜೋಡಿ ದೀಪವನ್ನು ಹಚ್ಚಬೇಕು. ಕಳಶಗಳ ಅಲ್ಲದೇ ಜೋಡಿ ದೀಪವನ್ನು ಹಚ್ಚಬೇಕು. ನೀವು ಮಣ್ಣಿನ ಪಣತೆಯಲ್ಲಿ ಬೇಕಾದರೂ ಹಚ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ದೀಪ ಇದ್ದರೆ ಅದರಲ್ಲಿ ಬೇಕಾದರೂ ಹಚ್ಬೋದು. ತುಪ್ಪದ ದೀಪವನ್ನು ಹಚ್ಚಿದರೆ ತುಂಬಾ ಶ್ರೇಷ್ಠ.
ಇನ್ ಕೇಸ್ ತುಪ್ಪ ಇಲ್ಲ ಅಂತಂದರೆ ನೀವು ಮಾಮೂಲಿಯಾಗಿ ಯಾವ ಎಣ್ಣೆಯಿಂದ ದೀಪವನ್ನು ಬೆಳಗಿಸ್ತಾ ಇರ್ತೀರ ಅದೇ ಎಣ್ಣೆಯಿಂದಲೇ ದೀಪವನ್ನು ಬೆಳಗಿಸ್ಬೋದು. ನಂತರ ಧೂಪ ದೀಪ ನೈವೇದ್ಯವನ್ನು ಮಾಡಿ ನೀವು ಅಫರ್ಮೇಷನನ್ನು ಮಾಡ್ಕೊಳ್ಳಿ. ಏನು ನಿಮ್ಮದು ವಿಶ್ ಇರುತ್ತಲ್ವ, ಸೊ ಆ ವಿಶ್ಶಿನ ಬಗ್ಗೆ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ. ಹತ್ತು ನಿಮಿಷನೋ ಹದಿನೈದು ನಿಮಿಷನೋ ನಿಮ್ಗೆ ಎಷ್ಟು ಟೈಮು ಆಗುತ್ತೋ ಅಷ್ಟು ಟೈಮು ದೇವರ ಒಂದು ಆರಾಧನೆಯನ್ನು ಫಸ್ಟ್ ಮಾಡಬೇಕು. ವಿಘ್ನೇಶ್ವರನ ಸ್ತೋತ್ರಗಳು ನಿಮಗೇನಾದರೂ ಬಂದಿದ್ದರೆ ಅವುಗಳನ್ನು ಕೇಳಿಸ್ಕೋಬೋದು ಅಥವಾ ಹೇಳ್ಕೊಬೋದು. ನಿಮಗೆ ಬಂದಿದ್ದರೆ ಹೇಳ್ಕೊಳ್ಳಿ, ಇನ್ ಕೇಸ್ ಬರಲಿಲ್ಲ ಅಂತ ಹೇಳಿದರೆ ಯಾವುದಾದ್ರೂ ವೀಡಿಯೋ ಸಿಗತ್ತೆ, ಸೊ ಅದನ್ನು ಹಚ್ಚಿಬಿಟ್ಟು ಕೇಳ್ತಾ ಹೋಗಿ. ಒಂದು ಹತ್ತು ನಿಮಿಷ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಂಡ್ಬಿಟ್ಟು ಗಣೇಶನನ್ನು ಆರಾಧನೆ ಮಾಡಿ. ಈಗಾಗಲೇ ನೀವು ಸಂಕಲ್ಪ ಮಾಡ್ಕೊಂಡಿರುವಂಥ ಯಾವುದೋ ಒಂದು ವಿಶ್ ಇರತ್ತಲ್ವ, ಸೊ ಆ ವಿಶನ್ನು ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಅಫರ್ಮೇಷನ್ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಮತ್ತು ಅಫರ್ಮೇಷನ್ ಯಾವ ರೀತಿ ಮಾಡ್ಕೊಳ್ಳೋದು ಏನು ಅನ್ನುವಂಥದ್ದು ಸಾಕಷ್ಟು ವೀಡಿಯೋಗಳಲ್ಲಿ ನಾನು ಹೇಳಿದ್ದೀನಿ ನಿಮಗೆ, ಆದರೂ ಕೂಡ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ. ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳುವಾಗ ನೀವು ಯಾವುದೋ ಒಂದು ವಿಶನ್ನು ಇಟ್ಕೊಂಡಿರ್ತೀರಲ್ವ, ಅದು ಸಂಪೂರ್ಣವಾಗಿ ಮುಗ್ದಿದೆ, ಯಾವ ಥರ ಆಯಿತು ಅನ್ನುವಂಥದ್ದನ್ನು ಫೀಲ್ ಮಾಡ್ಕೊಳ್ಳಿ. ಇವಾಗ ಫಾರ್ ಎಕ್ಸಾಂಪಲಾಗಿ ನಿಮಗೆ ಜಾಬ್ ಸಿಗಬೇಕು ಅಂತ ನೀವೇನಾದರೂ ಅಫರ್ಮೇಷನ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳಿದರೆ, ಆ ಜಾಬ್ ಸಿಕ್ಕಾಗ ನಿಮ್ಮ ಫೀಲಿಂಗ್ಸ್ ಯಾವ ಥರ ಇರುತ್ತಲ್ವ, ಸೊ ಆ ಫೀಲಿಂಗ್ಸನ್ನು ನೀವು ಅನುಭವಿಸ್ಬೇಕಾಗತ್ತೆ. ನಿಮಗೆ ಜಾಬ್ ಸಿಕ್ಕ ರೀತಿಯಾಗಿ ಫೀಲ್ ಮಾಡ್ಕೋಬೇಕಾಗತ್ತೆ. ಆಗ ನೀವು ಯಾರಿಗೆಲ್ಲ thanks ಹೇಳೋಕ್ಕೆ ಸಾಧ್ಯತೆ ಇದೆಯೋ ಎಲ್ಲದನ್ನು ಕೂಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸ್ತಾ ಹೋಗಬೇಕಾಗತ್ತೆ. ಯಾವುದೋ ಒಂದು ಆರೋಗ್ಯ ಸಮಸ್ಯೆ ಇದೆ, ಸೊ ಅದು ನಿವಾರಣೆಯಾದಾಗ ನೀವು ಎಷ್ಟು ಆರಾಮಾಗಿರ್ತೀರಾ, ಸೊ ಅದನ್ನು ಫೀಲ್ ಮಾಡ್ಕೊಳ್ಳಿ. ಬೇರೆ ಯಾವುದೇ ವಿಶ್ ಇರ್ಬೋದು. ಇವಾಗ ನೀವು ಸೈಟನ್ನು ಖರೀದಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ಸೈಟನ್ನು ಖರೀದಿ ಮಾಡುವಾಗ ಏನೇನೆಲ್ಲ ಪ್ರೊಸೆಸ್ ಇರುತ್ತಲ್ವ, ಸೊ ಅದನ್ನೆಲ್ಲವನ್ನು ಕೂಡ ಫೀಲ್ ಮಾಡಿಕೊಂಡು ಎಂಜಾಯ್ ಮಾಡಿ, ಖುಷಿ ಪಡ್ತಾ ಹೋಗಿ. ಹಾಗೆ ಮನೆ ಕಟ್ಟಿಸ್ಬೇಕು ಅಂದರೂ ಕೂಡ ಅಷ್ಟೇ, ನಿಮ್ಮ ಮನೆ ಒಂದು ಬಿಲ್ಡಿಂಗು ಯಾವ ಥರ ಏರ್ತಾ ಇರುತ್ತೆ, ಯಾವ ಥರ ಒನ್ ಬೈ ಒನ್ ಬೈ ಯಾವ ಥರ ಕೆಲಸಗಳು ನಡೀತಾ ಇರುತ್ತೆ ಅನ್ನೋದನ್ನು ಫೀಲ್ ಮಾಡ್ಕೊಳ್ಳಿ. ಅದನ್ನೆಲ್ಲದನ್ನು ಕೂಡ ನಿಮ್ಮ ಕಣ್ಮುಂದೆ ತಂದ್ಕೊಳ್ಳಿ. ಆ ಥರ ಅಂದರೆ ಆಗಿರೋ ಥರ ನೀವು ಯಾವ ಕೆಲಸ ಯಾವ ವಿಶ್ ಇರುತ್ತಲ್ವ ಅದು ಎಲ್ಲದೂ ಕೂಡ ಆಯಿತು ಅನ್ನುವಂಥ ರೀತಿಯಲ್ಲಿ ನೀವು ಅದನ್ನು ಅನುಭವಿಸ್ಬೇಕಾಗತ್ತೆ, ಆ ಥರ ಫೀಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೊದಲು ಹೇಳಬೇಕಾಗಿರುವಂಥದ್ದು ಅಫರ್ಮೇಷನ್ ಮತ್ತು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು ಅಂತಂದರೆ ಬಲವಾಗಿ ನೀವು ನಂಬಬೇಕು, ಬಲವಾಗಿ ನೀವು ಫೀಲ್ ಮಾಡ್ಕೋಬೇಕು. ನಿಮ್ಮ ಫೀಲಿಂಗ್ ಮೇಲೆ ನೀವು ಎಷ್ಟು ಅದನ್ನು ನಂಬ್ತೀರೋ ಅದು ನಿಮಗೆ ನಿಮ್ಮ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ನಂಬಿಕೆನೇ ಮುಖ್ಯವಾದಂಥ ಒಂದು ಆಧಾರ ಅಂತ ಹೇಳ್ಬೋದು. ನಿಮ್ದು ಯಾವುದೇ ಕೆಲಸ ಆಗಬೇಕು ಅಂತ ಹೇಳಿದರೆ ನೀವು ನಂಬಬೇಕಾಗತ್ತೆ. ದೇವರನ್ನೇ ಆಗಲಿ ಯಾವುದೇ ಒಂದು ಕೆಲಸ ಆಗಬೇಕು ಅಂದಾಗಲೂ ಕೂಡ ಅಷ್ಟೇ, ಆತ್ಮವಿಶ್ವಾಸ ಅನ್ನುವಂಥದ್ದು, ಈ ಧೈರ್ಯ ಅನ್ನುವಂಥದ್ದು ಏನಿರುತ್ತಲ್ಲ, ಇದು ಮೂಡುವಂಥದ್ದೇ ನಮ್ಮ ನಂಬಿಕೆಯ ಮೇಲೇ.
ಸೊ ಹಾಗಾಗಿ ನೀವೇನೇ ಮಾಡಿ ನಂಬಬೇಕಾಗತ್ತೆ, ಹಾಗೇ ಆಗುತ್ತೆ ಅನ್ನುವಂಥ ದೃಢ ಸಂಕಲ್ಪವನ್ನು ಮಾಡ್ಕೋಬೇಕಾಗತ್ತೆ. ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ, ಅಫರ್ಮೇಷನ್ ಮಾಡ್ಕೊಳ್ತೀರಾ, ಆಗುತ್ತೋ ಇಲ್ವೋ, ಇವಾಗ ದೇವ್ರ ಮುಂದೆ ಕುತ್ಕೊಂಡ್ಬಿಟ್ಟು ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ, ಅದಾದಮೇಲೆ ಫುಲ್ ಡೇ ನೀವೇನು ಮಾಡ್ತೀರಾ, ಆಗುತ್ತೋ ಇಲ್ವೋ ಅನ್ನುವಂಥ ಅನುಮಾನದಿಂದ ನೋಡಿದ್ರಿ ಅಂತಂದರೆ ಖಂಡಿತ ಆಗಲ್ಲ. ಯಾಕೆಂದರೆ ನಿಮಗೆ ಅದ್ರ ಮೇಲೆ ವಿಶ್ವಾಸನೇ ಇರಲ್ಲ, ನಿಮಗೆ ನಂಬಿಕೆನೇ ಇರಲ್ಲ. ಆಗುತ್ತೋ ಇಲ್ವೋ ಅಂತ ಅನುಮಾನ ನಿಮ್ಮೊಳಗಡೆನೇ ಇತ್ತು ಅಂತ ಹೇಳಿದರೆ ಅದು ಹೇಗಾಗತ್ತೆ ಅಲ್ವಾ? ಸೊ ಹಾಗಾಗಿ ಫಸ್ಟು ನಿಮಗೆ ಆಗತ್ತೆ, ಕಾನ್ಫಿಡೆನ್ಸ್ ಇರಬೇಕು ನಿಮಗೆ, ಇದು ಆಗೇ ಆಗತ್ತೆ ನನ್ನ ಕೆಲಸ ಅನ್ನುವಂಥದ್ದು. ಯಾವ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ ಅದಕ್ಕೆ ಬೇಕಾಗಿರುವಂಥ ತಯಾರಿಯನ್ನು ಕೂಡ ದೇವ್ರ ಮೇಲೆ ಭಾರ ಹಾಕಿಬಿಟ್ಟು ಮುನ್ನುಗ್ತಾ ಹೋಗಿ. ನೀವು ಯಾವುದೇ ಕಾರಣಕ್ಕೂ ಏನೇ ಅಡೆತಡೆ ಬಂದರೂ ಕೂಡ ಹಿಂದೇಟು ಹಾಕಬೇಡಿ. ನಾನು ಮುಂದೆ ಇಟ್ಟಿರುವಂಥ ಹೆಜ್ಜೆನ ಹಿಂದಕ್ಕೆ ತಗೊಳ್ಳಲ್ಲ ಅನ್ನುವಂಥ ವಿಶ್ವಾಸವನ್ನು ತಗೊಳ್ಳಿ. ದೇವರು ಹೇಗೋ ಒಂದು ದಾರಿ ತೋರಿಸ್ತಾನೆ ಅನ್ನುವಂಥ ನಂಬಿಕೆಯನ್ನು ಇಡಿ, ಖಂಡಿತ ಆಗತ್ತೆ. ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ, ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರೋ ಆವಾಗ ನಿಮಗೆ ಉತ್ತಮವಾದಂಥ ಮಾರ್ಗಗಳು ಸಿಗ್ತಾ ಹೋಗುತ್ತೆ. ಅಂದರೆ ನೀವು ಯಾವ ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರಲ್ವ ಅದಕ್ಕೆ ಬೇಕಾಗಿರುವಂಥ ಸುಳಿವು ಅಂತ ಹೇಳ್ತೀವಿ. ಅಂದರೆ ಯೂನಿವರ್ಸ್ ನಮಗೆ ಸಿಂಕ್ ಮಾಡ್ತಾ ಹೋಗುತ್ತೆ, ಒಂದಕ್ಕೊಂದು ಲಿಂಕ್ ಕೊಡ್ತಾ ಹೋಗುತ್ತೆ. ಈ ಥರ ಮಾಡಿದರೆ ಈ ಥರ ಆಗುತ್ತೆ ಅನ್ನುವಂಥದ್ದು ಒಂದು ಮೈಂಡಿಗೆ ಬರ್ತಾ ಇರುತ್ತೆ. ಅಥವಾ ನಮ್ಮ ಆತ್ಮೀಯರು ಅಥವಾ ನಮ್ಮ ಸುತ್ತಮುತ್ತನೂ ಆ ಘಟನೆಗಳು ನಮ್ಮ ಎದುರಿಗೆ ಕಾಣಿಸ್ತಿರತ್ತೆ. ಸೊ ಆವಾಗ ನಾವು ಈಸಿಯಾಗಿ ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ನಾವು ಸುಗಮವಾದಂಥ ದಾರಿಯನ್ನು ಕಂಡ್ಕೋಬೋದು. ಈ ಥರ ನಮ್ಗೆ ಯಾವಾಗಲೂ ಕೂಡ ಆಗ್ತಾನೆ ಇರುತ್ತೆ. ಸೊ ನಾವು ಯೂನಿವರ್ಸ್ ನಮ್ಮನ್ನು ಚೆಕ್ ಮಾಡಿದಾಗಿರ್ಬೋದು, ಅಥವಾ ನಮಗೆ ಪರೀಕ್ಷೆಗಳು ನಾನಾ ಅಡ್ಡಿ ಆತಂಕಗಳು ಬಂದಾಗ ಎದೆಗುಂದದೆ ನಾನು ಅಂದ್ಕೊಂಡಿರೋದನ್ನು ಮಾಡೇ ಮಾಡ್ತೀನಿ ಅನ್ನುವಂಥ ವಿಶ್ವಾಸವನ್ನು ಇಟ್ಕೊಂಡು ನಾವು ಮ್ಯಾನಿಫೆಸ್ಟೇಷನ್ ಮತ್ತು ಅಫರ್ಮೇಷನ್ ಬಗ್ಗೆ ನಂಬಿಕೆಯನ್ನು ಇಟ್ಕೊಂಡು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಮಾಡ್ತಾ ಹೋದ್ವಿ ಅಂದರೆ ಖಂಡಿತ ಆಗ್ತಾ ಹೋಗುತ್ತೆ. ಯಾವಾಗಲೇ ಆಗಲಿ ಯಾವುದೇ ಕೆಲಸ ಆಗಲಿ ನಾವು ಮಾಡಬೇಕು ಅನ್ನುವಂಥ ದೃಢ ಸಂಕಲ್ಪ ಮಾಡಿದ್ವಿ ಅಂದಮೇಲೆ ಹಿಂದೆ ಸರಿಬಾರ್ದು. ಯಾವುದಕ್ಕೆ ಆದರೂ ಅಷ್ಟೇ, ಏನೇ ಮಾಡಿದರೂ ಕೂಡ ಅದಕ್ಕೆ ಧೈರ್ಯನೇ ಮುಖ್ಯವಾಗಿರತ್ತೆ. ನಾವು ಧೈರ್ಯ ಮಾಡಿ ಮುನ್ನುಗ್ಗಿದ್ರೆ ಖಂಡಿತ ಆಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಮ್ಯಾನಿಫೆಸ್ಟೇಷನನ್ನು ಬರೀಬೇಕು, ನಾನು ಯಾವ ರೀತಿ ಬರೆದಿದ್ದೆ ಅನ್ನೋದನ್ನು ಕೂಡ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗಲೂ ಕೂಡ ಒಂದು ಸಂಕಲ್ಪವನ್ನು ಮಾಡ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೀನಿ, ಬಟ್ ಇವಾಗಿಂದು ನಾನು ಹೇಳ್ತಾ ಇಲ್ಲ. ಯಾಕೆಂದರೆ ಯಾವುದೇ ಒಂದು ವಿಷನ್ನು ನಾವು ಅಫರ್ಮೇಷನ್ ಮಾಡ್ಕೊಳ್ಳುವಾಗ ಅಥವಾ ಯಾ ಯಾವುದೇ ಒಂದು ವಿಷನ್ನು ತೊಗೊಂಡ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳುವಾಗ ಸಂಕಲ್ಪ ಮಾಡ್ಕೊಂಡಿದ್ದನ್ನು ಬೇರೆಯವ್ರಿಗೆ ಹೇಳಿದರೆ ಅದು ಫಲ ಕೊಡಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅದನ್ನು ಯಾವುದನ್ನು ಕೂಡ ರಿವೀಲ್ ಮಾಡಲ್ಲ. ಆದರೆ ಹೇಗೆ ಬರೀಬೇಕು ಅನ್ನುವಂಥದ್ದನ್ನು ನಾನು ನಾಳೆ ನಿಮಗೆ ಹೇಳ್ತೀನಿ, ಅಂದರೆ ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಆದರೆ ಕಳೆದ ವರ್ಷ ನಾನು ಇದೇ ಪೂಜೆಯನ್ನು ರಥಸಪ್ತಮಿಯ ದಿನ ಮಾಡಿಕೊಂಡು ಕಳೆದ ವರ್ಷ ನಾನು ಈ ಒಂದು ಸೈಟನ್ನು ತಗೊಳ್ಬೇಕು ನಾವು ಅಂತ ಅಂದ್ಕೊಂಡಿದ್ವಿ. ನಾವು ಅಂದ್ಕೊಂಡಿರೋದಕ್ಕಿಂತನೂ ಚೆನ್ನಾಗಿರುವಂಥ ಪ್ಲೇಸಲ್ಲಿನೇ ಒಂದದು ನನಗೆ ತುಂಬ ಇಷ್ಟವಾದಂಥ ಸಾಯಿಬಾಬಾ ದೇವರನ್ನು ನಾನು ತುಂಬ ಆರಾಧನೆ ಮಾಡ್ತೀನಿ. ಸಾಯಿಬಾಬಾ ದೇವರ ಒಂದು ಮಣ್ ಮಂದಿರದ ಹತ್ತಿರನೇ ನಮಗೆ ಜಾಗನೂ ಕೂಡ ಸಿಕ್ತು ಅಂತ ಹೇಳ್ಬೋದು. ಅದು ನಮಗೆ ಕಳೆದ ವರ್ಷ ನಾನು ಈ ಪೂಜೆಯನ್ನು ಮಾಡಿದ ನಂತರ ನಮಗೆ ಸಿಕ್ಕಿರುವಂಥದ್ದೊಂದು. ಹಾಗಾಗಿ ನಿಮ್ಗೆ ಹೇಳ್ತಾ ಇರುವಂಥದ್ದು, ಈ ಪೂಜೆಯನ್ನು ಮಾಡಿಬಿಟ್ಟು ನೀವು ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಿ ಅಫರ್ಮೇಷನ್ ಮಾಡಿಕೊಂಡು ಮ್ಯಾನಿಫೆಸ್ಟೇಷನನ್ನು ಮಾಡಿಕೊಂಡ್ರೆ ಅಂದರೆ ನೀವು ಏನು ಅಂದ್ಕೊಂಡಿದ್ರೋ ಅದನ್ನು ಖಂಡಿತ ಸಾಧನೆ ಮಾಡ್ತೀರಾ ಅಂತ. ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನುವಂಥ ದೃಷ್ಟಿಯಿಂದ ಇದನ್ನೆಲ್ಲದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೀವು ಇದನ್ನೇನಾದರೂ ನಿಮ್ಮ ಲೈಫಲ್ಲೂ ಕೂಡ ಅಳವಡಿಕೆ ಮಾಡಿಕೊಂಡು ಸಕ್ಸಸ್ಸನ್ನು ಕಾಣಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.